ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಮಾತಾಜಿಯವರ ಪರಮ ಪೂಜ್ಯ ಮಾತಾಜಿ ಅಮೂಲ್ಯಮಯ್ಯವರವರ ಕಿರು ಪರಿಚಯವನ್ನು ಮಾಡುತ್ತಿದ್ದೇನೆ. ಮಾತಾಜಿಯವರು ಶ್ರೀ ಹುಬ್ಬಳ್ಳಿಯ ಶ್ರೀ ಮಾತಾ ಆಶ್ರಮದಲ್ಲಿ ಇಪ್ಪತ್ತೆರಡು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇಲ್ಲಿ ಭಜನೆ ಮತ್ತು ಪ್ರವಚನಗಳ ಪ್ರವಚನಗಳ ಮೂಲಕ ದಿವ್ಯತ್ರಯರ ಅಂದರೆ ಜೀವನ ದಿವ್ಯತ್ರಯರ ಅಂದರೆ ಅವರ ಶ್ರೀ ಶಾರದಾಮಾತೆ, ರಾಮಕೃಷ್ಣರು, ಪರಮಹಂಸರು ಹಾಗೂ ಸ್ವಾಮಿ ವಿವೇಕಾನಂದರ ಜೀವನ ಸಂದೇಶಗಳನ್ನು ಪ್ರಚಾರ ಮಾಡುತ್ತಾ ತಮ್ಮ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹಾಗೆ ಇವರು ಆಶ್ರಮದ ಹಲವಾರು ಚಟುವಟಿಕೆಗಳಲ್ಲಿ ಯಶಸ್ವಿಗೊಳಿಸೋದಕ್ಕಾಗಿ ತಾವು ಶ್ರಮಿಸುತ್ತಿದ್ದಾರೆ. ಆಶ್ರಮದ ಚಟುವಟಿಕೆಗಳು ಏನಪ್ಪ ಅಂದರೆ ವಿ ರಾಮಕೃಷ್ಣ ವಿವೇಕ ವೇದಾಂತ ಸಾಹಿತ್ಯ ಪ್ರಚಾರ ಹಾಗೂ ವ್ಯಕ್ತಿತ್ವ ನಿರ್ಮಾಣ ತರಗತಿಗಳು ಹಾಗೂ ಯುವ ಸಮ್ಮೇಳನ, ಮಹಿಳಾ ಸಮಾವೇಶಗಳು, ಶಿಕ್ಷಕರ ಸಮಾವೇಶಗಳನ್ನು, ಸಮ್ಮೇಳನಗಳನ್ನು ನಡೆಸಿಕೊಡುತ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡುತ್ತಿದ್ದಾರೆ. ಈ ದಿನ ಅವರು ಭಾಗವತದ ಭಾಗವಾಗಿರ್ತಕ್ಕಂಥ ಕಪಿಲ ಉಪದೇಶ ಎಂಬ ವಿಷಯದ ಬಗ್ಗೆ ವಿಚಾರದ ಬಗ್ಗೆ ಪ್ರವಚನವನ್ನು ನಡೆಸಿಕೊಡಬೇಕಾಗಿ ನಾನು ಮಾತಾಜಿಯವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋಶ್ರಿತ್ವಾ ಪ್ರಣಮಾಮಿ ಮುಹುರ್ಮುಹುಃ. ನಮಃ ಶ್ರೀ ಯತಿರಾಜಾಯ ವಿವೇಕಾನಂದಸೂರಯೇ ಸಚ್ಚಿತ್ ಸುಖಸ್ವರೂಪಾಯ ಸ್ವಾಮಿನೇ ತಾಪಹಾರಿಣಿ. ಪರಮ ಪೂಜ್ಯ ಮಾತಾಜಿ ತ್ಯಾಗಮಯವರ ಪದಕಮಲಗಳಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಪೂಜ್ಯ ಮಾತಾಜಿ ಅನನ್ಯಮಯವರೇ, ಇವತ್ತು ಈ ಒಂದು ಭಾಗವತ ಕಥಾ ಪ್ರವಚನ ಆಲಿಸ್ಲಿಕ್ಕೆ ಬಂದಂಥ ಎಲ್ಲ ಭಕ್ತವೃಂದದವರೇ, ಈಗಾಗಲೇ ಭಾಗವತ ಸಾಕಷ್ಟು ನಿಮಗೆ ಪರಿಚಯ ಆಗಿದೆ, ಸಪ್ತಾಹನೇ ಮಾಡಿದೆ. ಅದಕ್ಕೆ ಯಾರ್ಯಾರಿಗೆ ಹೇಳಿದ್ರು? ಮತ್ತೆ ಮತ್ತೆ ಯಾರು ಹೇಳ್ತೀರಿ? ಭಾಗವತನ ಯಾರ್ಯಾರಿಗೆ ಹೇಳಿದ್ರು? ಓ, ಶುಕಮುನಿಗಳು ಪರೀಕ್ಷಿತ ರಾಜನಿಗೆ, ಹೌದು. ಮತ್ತೆ ಮತ್ತೆ ಯಾರಾದ್ರೂ ಬೇರೆ ಉತ್ತರ ಇದೆಯಾ?
ನಿಜ, ನಾವು ನೋಡುವಂಥದ್ದು ಶುಕ ಮಹರ್ಷಿಗಳು ಪರೀಕ್ಷಿತ ರಾಜನಿಗೆ. ಆದರೆ ಅದಕ್ಕೂ ಪೂರ್ವದಲ್ಲಿ ಸಾಕ್ಷಾತ್ ಶ್ರೀಮನ್ನಾರಾಯಣ ಬ್ರಹ್ಮದೇವರಿಗೆ ಉಪದೇಶ ಮಾಡ್ತಾನೆ. ಬ್ರಹ್ಮದೇವ ನಾರದ. ಒಳ್ಳೆ ಸ್ವಾರಸ್ಯಕರವಾದ ಪ್ರಸಂಗ. ಅಂದ್ರೆ ವ್ಯಾಸ ಮಹರ್ಷಿಗಳು ಸಾಕಷ್ಟು ಗ್ರಂಥಗಳನ್ನ ರಚನೆ ಮಾಡಿದ್ರು, ವೇದಗಳನ್ನು ವಿಂಗಡಣೆ ಮಾಡಿದ್ರು, ಮಹಾಭಾರತವನ್ನು ರಚನೆ ಮಾಡಿದ್ರು, ಅದರೆಲ್ಲ ಭಗವದ್ಗೀತೆ ಅಂತ ಮಹತ್ವಪೂರ್ಣ ಅಂತ ಒಂದು ಗ್ರಂಥಗಳು, ಸಾಹಿತ್ಯ, ಜೊತೆಗೆ ಹದಿನೆಂಟು ಪುರಾಣ ಎಲ್ಲ ಬರೆದ್ರು ಕೂಡ ಅವ್ರ ಮನಸ್ಸಿನಲ್ಲಿ ಏನೋ ಒಂದು ಕೊರತೆ, ಏನೋ ಒಂದು ಕಡಿಮೆ ಉಳಿದಿದೆ ಅನ್ನೋ ಭಾವನೆ ಬರ್ತಾ ಇತ್ತು. ಅದಕ್ಕೆ ತಮ್ಗೆ ಯಾಕೆ ಹೀಗೆ ಆಗ್ತಾ ಇದೆ ಅಂತ ಹೇಳಿ ಅವ್ರಿಗೆ ಚಿಂತೆ ಆಗ್ತಾ ಇತ್ತು. ಅಷ್ಟೊತ್ತಿಗೆ ಅಲ್ಲಿ ನಾರದರು ಆಗಮಿಸಿ, ಹೌದು, ಯಾಕೆ ಅದು ಅಂತಂದ್ರೆ ಶ್ರೀಮನ್ನಾರಾಯಣ ನೀನು ರಚನೆ ಮಾಡಬೇಕು, ಆ ಅದ್ರ ಬಗ್ಗೆ ನೀನು ಭಾವಿಸ್ಬೇಕು, ಆವಾಗ ಅದು ಪೂರ್ಣ ಆಗ್ತದೆ ಅಂತ ಹೇಳಿ ಭಾಗವತ ಉದಿಸಿದ್ದು. ಹಾಗಾಗಿ ಇಲ್ಲಿ ಭಾಗವತ ಆ ಒಂದು ಭಕ್ತಿಪೂರ್ಣ, ಶ್ರೀರಾಮಕೃಷ್ಣರು ಹೇಳ್ತಾರೆ ಭಕ್ತ ಭಗವಾನ್ ಭಾಗವತ ಮೂರು ಒಂದೇ ಅಂತ ಹೇಳಿ. ನಮ್ಮ ಪ್ರಕಾರ ಏನು, ಭಗವಂತ ಅಂದ್ರೆ ಅತಿ ಶ್ರೇಷ್ಠ, ಭಾಗವತ ಅದು ಹೌದು ಶಾಸ್ತ್ರ ನಮಗೆ ಭಗವಂತನ ತಿಳ್ಕೊಳ್ಳಿಕ್ಕೆ ಸಹಾಯ ಮಾಡ್ತದೆ, ಸ್ವಲ್ಪ ಕೆಳಗೆ, ಭಕ್ತ ಅಂದ್ರೆ ಎಲ್ಲರಿಗಿಂತ ಕೆಳಗೆ ಅಂತ ಹೇಳಿ. ಆದ್ರೆ ಶ್ರೀರಾಮಕೃಷ್ಣರ ದೃಷ್ಟಿಯಲ್ಲಿ ಮೂರೂ ಒಂದೇ, ಭಕ್ತ ಭಾಗವತ ಭಗವಂತ ಮೂರೂ ಒಂದೇ ಅಂತ ಹೇಳ್ತಾರೆ. ಹೇಗೆ ಅಂತಂತಂದ್ರೆ ಹೇಳ್ತಾರೆ, ನಾವು ಪ್ರಾರಂಭದಲ್ಲಿ ಭಕ್ತ ಭಗವಂತನನ್ನು ಆರಾಧಿಸುವಾಗ ಅದು ಭಗವಂತ ಸೂಜಿಗಲ್ಲು, ಮ್ಯಾಗ್ನೆಟ್ ಇದ್ದ ಹಾಗೆ. ಭಕ್ತ ಭಗವಂತನೆಡೆಗೆ ಆಕರ್ಷಿತನಾಗ್ತಾನೆ, ಅವನ ಹತ್ರ ಹೋಗ್ಲಿಕ್ಕೆ ಇಚ್ಛೆ ಪಡ್ತಾನೆ. ಆದ್ರೆ ಭಕ್ತಿ ಬೆಳೀತಾ ಬೆಳೀತಾ ಅವನು ಯಾವ ಮಟ್ಟವನ್ನ ತಲುಪ್ತಾನೆ ಅಂತಂತಂದ್ರೆ, ಆವಾಗ ಭಕ್ತ ಬೇರೆ, ಭಗವಂತನಿಗೆ ಆ ಭಕ್ತನ ಕಡೆ ಸೆಳೆತ ಉಂಟಾಗ್ತಂತೆ, ಭಕ್ತನ್ ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ. ಆಗ ಭಕ್ತ ಸೂಜಿಗಲ್ಲಾಗ್ತಾನೆ, ಭಗವಂತ ಅವನ ಕಡೆ ಸೆಳೆಯಲ್ಪಡ್ತಾನೆ. ಹಾಗೆ ನಾವು ನೋಡ್ತೇವೆ, ಶ್ರೀಮನ್ ನಾರಾಯಣ ಮತ್ತೆ ಮತ್ತೆ ಅವತಾರ ಎತ್ತಿ ಬರೋದು ನಾವು ನೋಡ್ತೇವೆ, ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಅಂತ ಹೇಳಿ. ಅಂದ್ರೆ ಆ ದುಷ್ಟರನ್ನ ಸಂಹಾರ ಮಾಡಬೇಕು, ಅವರಿಗೆ ಶಿಕ್ಷೆ ಕೊಡಬೇಕು, ಸಜ್ಜನರನ್ನ ರಕ್ಷಣೆ ಮಾಡಬೇಕು ಅಂತೇಳಿ. ಆದ್ರೆ ಭಗವಂತ ಒಂದ್ ಕಡೆ ಹೇಳ್ತಾನೆ, ಅದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ಕಾರಣ ಇದೆ. ಏನಪ್ಪಾ ಅಂದ್ರೆ, ನಾನು ಭಕ್ತರ ಭಕ್ತಿಯನ್ನ ಸವಿಬೇಕು, ಅದಕ್ಕೋಸ್ಕರ ಅವತರಿಸಿ ಬರ್ತೇನೆ ಅಂತೇಳಿ. ಅಂದ್ರೆ ಭಗವಂತನಿಗೂ ಆ ಭಕ್ತರ ಮೇಲೆ, ಆ ಪ್ರೀತಿ ಮೇಲೆ ಎಷ್ಟು ಆಕರ್ಷಣೆ, ಅದನ್ನ ಸವಿಲಿಕ್ಕೆ ಅವನು ಮತ್ತೆ ಮತ್ತೆ ಅವತಾರ ತಾಳಿ ಬರ್ತಾನಂತೆ. ಹಾಗಾಗಿ ಈ ಒಂದು ಭಕ್ತಿ ಅದು ನಮಗೆಲ್ಲ ಒಂದು ಏನಂತಾರೆ ವರ ಇದ್ದ ಹಾಗೆ. ಭಗವಂತ ಎಷ್ಟು ದೂರ ಆಗ್ಬಿಡ್ತಾ ಇದ್ದ ಇಲ್ಲ ಅಂತಂದ್ರೆ, ಆದ್ರೆ ಭಕ್ತಿ ಅನ್ನೋ ಒಂದು ಭಾವದಿಂದ ಅವನು ಅತ್ಯಂತ ಸಮೀಪ, ಅಂದ್ರೆ ನಮ್ಮವನೇ ಆಗ್ಬಿಡ್ತಾನೆ ಅಂತ ಹೇಳಿ. ಹೀಗೆ ಆ ಒಂದು ಭಾಗವತದ ಉಗಮ ನಾವು ನೋಡ್ತೇವೆ. ಪರೀಕ್ಷಿತ ರಾಜ ಆ ಕಲಿಯ ಆಗಮನ ಆಗ್ತದೆ. ಪರೀಕ್ಷಿತ ರಾಜನ ಒಂದು ಆಳ್ವಿಕೆಯಲ್ಲಿ ದ್ವಾಪರ ಯುಗದ ಅಂತ್ಯ ಆಗ್ತದೆ, ಕಲಿಯುಗ ಪ್ರಾರಂಭ ಆಗ್ತದೆ. ಆ ಕಲಿಯುಗ ಪ್ರಾರಂಭ ಆಗುವಾಗ ಆ ಕಲಿ ಆ ರಾಜನನ್ನ ಕೇಳ್ತಾನಂತೆ, ನಾನು ಬರಬೇಕು, ಎಲ್ಲೆಲ್ಲಿ ನಾನು ಬರ್ಲಿ ಅಂತ. ಆ ಆ ಪರೀಕ್ಷಿತ ರಾಜ ಧರ್ಮಾತ್ಮನಾಗಿದ್ದ, ಹಾಗಾಗಿ ಅವನು ಒಮ್ಮಿಗ್ಲೇ ಒಪ್ಪಿಗೆ ಕೊಡ್ಲಿಲ್ಲ. ಬೇಡ, ಜನರಿಗೆ ನೀನ್ ಬಂದ್ರೆ ಜನರಿಗೆಲ್ಲ ತೊಂದರೆ ಮಾಡ್ತೀಯ, ಬೇಡ ಅಂತ ಹೇಳ್ತಾನೆ. ಇಲ್ಲ, ಅನಿವಾರ್ಯ ನಾನು ಈ ಯುಗದ ಪ್ರ ಈ ಪ್ರಾರಂಭ ಆಗ್ಬೇಕಂದ್ರೆ ನಾನು ಬರಲೇಬೇಕು, ಕೆಲವು ಕಡೆ ಆದ್ರೂ ನನಗೆ ಅವಕಾಶ ಮಾಡಿಕೊಡು ಅಂತ ಹೇಳಿ. ಆವಾಗ ಪರೀಕ್ಷಿತ ಪರೀಕ್ಷಿತ ರಾಜ ಹೇಳ್ತಾನೆ, ಜೂಜಾಡೋ ಕಡೆ, ಆಮೇಲೆ ಸಾರಾಯಿ ಕುಡಿಯೋ ಕಡೆ, ಆಮೇಲೆ ಎಲ್ಲಿ ಪ್ರಾಣಿಗಳ ಹತ್ಯೆ ಮಾಡ್ತಾರೋ ಅಲ್ಲಿ, ಆಮೇಲೆ ಆ ಒಂದು ಬಂಗಾರನ ಅನ್ಯಾಯದಿಂದ ತಗೊಂಡ್ಕೊಂಡ ಬಂಗಾರದಲ್ಲಿ ನೀನು ಇರ್ಲಿಕ್ಕೆ ಅವಕಾಶ ಕೊಡ್ತೇನೆ ಅಂತ ಹೇಳಿ ಒಂದು ಕೆಲವು ಕಡೆ ಕೊಡ್ತಾನೆ. ಆಮೇಲೆ ಒಂದ್ಸರಿ ಬೇಟೆ ಆಡ್ಲಿಕ್ಕೆ ಅಂತ ಹೇಳಿ ಹೋಗುವಾಗ ಅವನು ಮಹಾರಾಜ, ಎಲ್ಲಿ ಮುಂಚೆ ಅಂತೂ ಸಾಮ್ರಾಟ ಯುಧಿಷ್ಠಿರನ ಮೊಮ್ಮಗ ಅವನು. ಹಾಗಾಗಿ ಆ ಆ ಸಾಮ್ರಾಟ ಆಗುವಾಗ ಜರಾಸಂಧ ಜರಾಸಂಧ ಅಂತ ಹೇಳಿ ಮಗಧ ದೇಶದ ರಾಜ ಅವನು ಬಹಳ ಎಲ್ಲ ಪ್ರಜೆಗಳಿಗೆ ಕೊಡುಗೆ ಕೊಟ್ಟು ಸಾಕಷ್ಟು ಸಂಪಾದನೆ ಮಾಡಿ ಆ ರಾಜ್ಯವನ್ನು ಮಾಡಿದ್ದ. ಅವನನ್ನ ಭೀಮ ಕೊಂದು ಕಡೆಗೆ ಯುಧಿಷ್ಠಿರ ಸಾಮ್ರಾಟನಾಗ್ತಾನೆ. ಅವನ ಒಂದು ಕಿರೀಟ ಅವರ ಒಂದು ಖಜಾನೆಯಲ್ಲಿ ಇರ್ತದೆ. ಬೇಟೆ ಹೋಗುವಾಗ ಆ ಕಿರೀಟವನ್ನ ಧರಿಸಿ ಅವನು ಹೊರಡ್ತಾನೆ. ಅವನೇನಂತ ಕೊಟ್ಟಿದ್ದ, ಆ ಅಕ್ರಮದಿಂದ ಪಡೆದುಕೊಂಡಂತ ಬಂಗಾರದಲ್ಲೂ ಕೂಡ ಕಲಿ ಇರ್ಲಿಕ್ಕೆ ಅವನು ಪರ್ಮಿಷನ್ ಕೊಟ್ಬಿಟ್ಟಿದ್ದಾನೆ. ಇವಾಗ ಏನಾಯ್ತು, ಆ ಕಲಿಯ ಪ್ರಭಾವದಿಂದ ಅವನಿಗೆ ಆ ಸ್ವಲ್ಪ ಬುದ್ಧಿಯಲ್ಲಿ ಕೂಡ ವ್ಯತ್ಯಾಸ ಆಗ್ಲಿಕ್ಕೆ ಶುರುವಾಯ್ತು. ಬೇಟೆ ಆಡ್ಲಿಕ್ಕೆ ಹೋದಾಗ ಅವನಿಗೆ ನೀರಡಿಕೆ ಆಗ್ತದೆ. ನೀರಡಿಕೆ ಆಗಿದೆ ಅಂತ ಹೇಳಿ ಅಲ್ಲಿ ಹುಡುಕ್ತಾ ಹೋದಾಗ ಯಾರ್ ಯಾರ ಒಂದು ಆಶ್ರಮಕ್ಕೆ ಹೋಗ್ತಾನೆ ಅವನು? ಯಾರ ಆಶ್ರಮಕ್ಕೆ ಹೋಗ್ತಾನೆ? ನಿಮ್ಗೆಲ್ಲ ರಿವಿಷನ್ ಇವಾಗ, ಇದೆಲ್ಲ ಹೊಸ ಹೊಸದೇನಲ್ಲ ಅಲ್ವಾ? ಯಾವ ಮಹರ್ಷಿಗಳ ಋಷಿ ಆಶ್ರಮ ಅದು?
ಶೃಂಗ.
ಹ್ಮ್ ಹ್ಮ್ ಶಮೀಕ ಮಹರ್ಷಿಗಳು, ಶಮೀಕ ಋಷಿಗಳ ಒಂದು ಆಶ್ರಮಕ್ಕೆ ಹೋಗ್ತಾನೆ. ಅಲ್ಲಿ ಆ ಋಷಿಗಳು ಧ್ಯಾನಮಗ್ನರಾಗಿರ್ತಾರೆ. ಆ ಧ್ಯಾನಮಗ್ನರಾಗಿದ್ದವಾಗ ಇವನು ಜೋರಾಗಿ ಹೋಗ್ತಾನೆ, ಯಾಕೆಂದ್ರೆ ಸಿಕ್ಕಾಪಟ್ಟೆ ನೀರಡಿಕೆ ಆಗಿದೆ. ಅವನು ಕೇಳ್ತಾನೆ, ನನ್ ನೀರ್ ಕೊಡಿ ನೀರ್ ಕೊಡಿ ಅಂತ ಕೂಗ್ಕೊಳ್ತಾನೆ. ಆದ್ರೆ ಗಾಢ ಸಮಾಧಿಸ್ಥರಾಗ್ಬಿಟ್ಟಿರ್ತಾರೆ ಋಷಿಗಳು. ಆ ಒಂದು ಸಮಾಧಿ ಸ್ಥಿತಿಯಲ್ಲಿ ಅವರಿಗೆ ಆ ಮಹಾರಾಜ ಕೂಗಿದ್ದು ಕೂಡ ಕೇಳೋದಿಲ್ಲ. ಆದ್ರೆ ಅವರು ಸುಮ್ಮನೆ ಈ ತರ ನಾಟಕ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವನ ಮೇಲೆ ಬಹಳ ಕೋಪಿಷ್ಟ ಆಗ್ಬಿಡ್ತಾನೆ ಮಹಾರಾಜ. ಯಾಕೆ? ಆ ಕಲಿಯ ಪ್ರಭಾವ, ಕಿರೀಟ, ಜರಾಸಂಧನ ಕಿರೀಟ ತಲೆಯಲ್ಲಿ ಇದ್ದದ್ದಕ್ಕೆ ಆ ಒಂದು ಬಂಗಾರದಲ್ಲಿ ಆ ಕಲಿ ಪ್ರವೇಶ ಮಾಡ್ಬಿಟ್ಟಿದ್ದಾನೆ. ಕೋಪದಿಂದ ಅವನೇನ್ ಮಾಡ್ತಾನೆ, ಅಲ್ಲೇ ಸತ್ತಿದ್ದಂಥ ಒಂದು ಹಾವಿರ್ತದೆ, ಅದನ್ನ ಹೋಗಿ ಆ ಮಹರ್ಷಿಗಳ ಕೊರಳಿಗೆ ಹಾಕ್ಬಿಡ್ತಾನೆ.
ಹಾಗೆ ಅವನು ಅಲ್ಲಿಂದ ತನ್ನ ರಾಜಧಾನಿಗೆ ಅರಮನೆಗೆ ಮರಳ್ತಾನೆ. ಇತ್ತ ಕಡೆ ಋಷಿಕುಮಾರರು ಹೊರಗಡೆ ಹೋದವರು ಆಶ್ರಮಕ್ಕೆ ವಾಪಸ್ ಆಗ್ತಾರೆ. ಆವಾಗ ಆ ಮಹರ್ಷಿಗಳ ಮಗ ಅದನ್ನ ನೋಡ್ತಾನೆ. ಅವನ ಹೆಸರು ಶೃಂಗಿ ಅಂತ ಹೇಳಿ. ಅವನು ನೋಡ್ಬಿಟ್ಟು ತನ್ನ ತಂದೆ ಕೊರಳಲ್ಲಿ ಯಾರು ಈ ರೀತಿ ಮಾಡಿದ್ದಾರೆ ಅಂತ ಹೇಳಿ ಅವನ ದೃ ತಪೋದೃಷ್ಟಿಯಿಂದ ನೋಡಿದಾಗ ಗೊತ್ತಾಗ್ತದೆ, ಆ ಪರೀಕ್ಷಿತ ಮಹಾರಾಜ ಬಹಳ ಕೋಪ ಬರ್ತದೆ ಅವನಿಗೆ. ರಾಜ ಹೀಗೆ ಮಾಡ್ಬಿಟ್ಟಿದ್ದಾನೆ, ನನ್ನ ತಂದೆಗೆ ಅಪಮಾನ ಮಾಡ್ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ತಕ್ಷಣ ಶಾಪ ಕೊಟ್ಬಿಡ್ತಾನೆ. ಇನ್ನು ಒಂದು ವಾರದೊಳಗೆ ಆ ತಕ್ಷಕ ಅನ್ನೋ ಒಂದು ಸರ್ಪ ಕಚ್ಚಿ ನೀನು ಸಾಯ್ಬೇಕು ಅಂತ ಹೇಳಿ. ಇಷ್ಟಾದ್ಮೇಲೆ ಸ್ವಲ್ಪ ಹೊತ್ತಿಗೆ ಆ ಋಷಿಗಳಿಗೆ ಪ್ರಜ್ಞೆ ಮರಳಿ ಬರ್ತದೆ. ಹಾಗೆ ಹೋದದ್ದೆಲ್ಲ ಗೊತ್ತಾಗ್ತದೆ. ಅವನು ಬಹಳ ಪರಿತಪಿಸ್ತಾನೆ, ಛೇ ಹೀಗ್ಯಾಕಾಯ್ತು, ಎಷ್ಟಾದ್ರೂ ಅವನು ನಮ್ಮ ರಾಜ, ಅವನಿಗೆ ಯಾಕೆ ನೀನು ಶಾಪ ಕೊಡ್ಲಿಕ್ಕೆ ಹೋದೆ, ಶಾಪ ಕೊಡೋದು ಕೂಡ ಒಳ್ಳೇದಲ್ಲ. ಅಂದ್ರೆ ನೋಡಿ, ಅಷ್ಟು ಒಂದು ಉನ್ನತ ಸ್ಥಿತಿಯನ್ನ ತಲುಪಿದಂಥ ಮಹಾತ್ಮರಿಗೆ ಮಾನ ಅಪಮಾನವನ್ನ ಮೀರಿ ಹೋಗಿರ್ತಾರೆ. ಮತ್ತೆ ಈ ರೀತಿ ಆ ಕ್ಷುಲ್ಲ ಸಣ್ಣ ವಿಚಾರಗಳಿಗೆ ಅವರು ಮಹತ್ವ ಕೊಡೋದಿಲ್ಲ. ಅಷ್ಟೇ ಅಲ್ಲದೆ ಹೇಳ್ತಾರೆ, ತಕ್ಷಣ ಹೋಗಿ ನೀನು ಪರೀಕ್ಷಿತ ರಾಜನ್ಗೆ ತಿಳಿಸ್ಬರ್ರಿ, ಈ ರೀತಿ ಆಗಿದೆ ಅಂತ ಹೇಳಿ ಆ ದೂತರನ್ನ ಕಳಿಸ್ಕೊಡ್ತಾರೆ. ಪರೀಕ್ಷಿತ ಮಹಾರಾಜನ್ಗೆ ಈ ಒಂದು ಸಮಾಚಾರ ತಿಳಿದ ಮೇಲೆ ಬಹಳ ಪಶ್ಚಾತ್ತಾಪ ಆಗ್ತದೆ. ಯಾಕೆ ನಾನು ಆ ಒಂದು ಕೋಪ ಮಾಡ್ಕೊಂಡು ಆ ರೀತಿ ವ್ಯವಹರಿಸಿದೆ ಅಂಥೇಳಿ ಬೇಜಾರಾಗ್ತದೆ. ಜೊತೆಗೆ ಇನ್ನು ಒಂದು ವಾರದೊಳಗೆ ತಾವು ಆ ಮೃತ್ಯುಗೆ ಈಡಾಗ್ತೇವೆ ಅಂತ ಗೊತ್ತಾದ ತಕ್ಷಣ ಹೇಗೆ ನಾನು ಈ ಒಂದು ವಾರವನ್ನು ಕಳಿಬೇಕು, ಆ ಭಗವಂತನ ಸ್ಮರಣೆ ಮಾಡ್ತಾ ತನ್ನ ಮಗನನ್ನ ರಾಜನ ಮಾಡ್ತಾನೆ, ಜನಮೇಜಯನ್ನ ಆ ರಾಜ. ಈ ಒಂದು ಭಗವತ್ ಕಥಾಶ್ರವಣ, ಆ ಶ ಆ ಭಗವತ್ ಭಗವಂತನ ಲೀಲಾ ಕಥನವನ್ನ ಕೇಳ್ತಾ ಕೇಳ್ತಾ ನಾನು ಶರೀರವನ್ನ ಬಿಡಬೇಕು. ನೋಡಿ, ಆ ಒಂದು ಸತ್ಸಂಸ್ಕಾರ ಇರುವವರು ಯಾವ ರೀತಿ ಆ ಆಲೋಚನೆ ಮಾಡ್ತಾರೆ, ಅಥವಾ ಆ ಜೀವನದ ಅನಿತ್ಯತೆ ನಶ್ವರತೆ ಗೊತ್ತಾದ್ಮೇಲೆ ನಮ್ಮ ಒಂದು ವ್ಯವಹಾರ ನಾವು ಯಾವ ರೀತಿ ನಡ್ಕೊಳ್ತೇವೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ರು, meditate upon death, meditate upon death. ಧ್ಯಾನದ ಕುರಿತು, ಮರಣದ ಕುರಿತು ನೀನು ಧ್ಯಾನಿಸು. ನಾವೆಲ್ಲ ಸಾಯ್ತೆ ಅಂತಂದ್ರೆ ಬಿಡ್ತು ಅನ್ನು ಬಿಡ್ತು ಅನ್ನು ಅಂತ ಹೇಳ್ತೇವೆ. ಅದು ನಾವು ಬಿಡ್ತು ಅನ್ನೋ ಅಂದ್ರೂ ಕೂಡ ಬಿಡಲ್ಲ. ಯಾಕೆ? ಅದೆಲ್ಲರಿಗೂ ಹುಟ್ಟಿದವನಿಗೆ ಸಾವು ನಿಶ್ಚಿತ ಅಲ್ವಾ? ಹಾಗಾಗಿ ಅದು ಬಿಡುವಂಥದ್ದಲ್ಲ. ಜೊತೆಗೆ ನಾವು ಅದನ್ನ ಧ್ಯಾನಿಸಿದ್ರೆ ಅದಕ್ಕೆ ಭಯ ಪಡೋ ಬದಲು ಅದರ ಸತ್ಯತೆಯನ್ನ ಅರಿತುಕೊಂಡು ಅದನ್ನ ಎದುರಿಸ್ಲಿಕ್ಕೆ ನಾವು ಸಿದ್ಧರಾಗ್ತೇವೆ. ಮತ್ತೆ ಸಾವು ಅಂದ್ರೆ ಏನು? ಬರೀ ಶರೀರ ಸಾಯ್ತದೆ ಹೊರತು ಆತ್ಮ ಅವಿನಾಶಿ. ಹಾಗಾಗಿ ಅದರ ಕುರಿತು ಯಾವತ್ತೂ ನಾವು ಚಿಂತಿಸ್ಬೇಕಾಗಿಲ್ಲ, ಭಯ ಪಡಬೇಕಾಗಿಲ್ಲ. ಆ ಭಯ ನಿವಾರಣೆ ಹೋಗ್ಬೇಕಂದ್ರೆ ಅದರ ಕುರಿತು ಬರೀ ವಿಚಾರ ಮಾಡೋದಿಲ್ಲ, ಧ್ಯಾನ ಮಾಡ್ಬೇಕಂತ.
ಹಾಗೆ ಆ ಈ ಒಂದು ಸಾವು ಅಂತಂತಂದ ಹೇಳಿದ ತಕ್ಷಣ ಹೇಳಿದ ಎಷ್ಟೋ ಜನಕ್ಕೆ ಈ ಸಾವಿನ ಬಗ್ಗೆ ನಮಗೆ ಪರಿವೆನೇ ಇರೋದಿಲ್ಲ. ನಾವು ಯಾವ ರೀತಿ ವ್ಯವಹರಿಸ್ತಿರ್ತೇವೆ, ಯಾವ ರೀತಿ ಜಗಳ ಆಡ್ತಿರ್ತೇವೆ, ಯಾವ ರೀತಿ ದ್ವೇಷ ಸಾಧಿಸ್ತೇವೆ ಅಂತಂದ್ರೆ ನಾವು ಇಲ್ಲಿ ಇಲ್ಲಿ ಪರ್ಮನೆಂಟ್ ಆಗಿದ್ದೇವೆ ಅನ್ನೋ ಥರ ಇರ್ತದೆ ನಮ್ಮ ವ್ಯವಹಾರ, ಆಚಾರ ವಿಚಾರಗಳೆಲ್ಲ. ಆದ್ರೆ ಏನಾದ್ರೂ ಏನೋ ಒಂದು ರೋಗನೋ ಮತ್ತೇನೋ ಒಂದು ಕಾರಣಕ್ಕೆ ಹೀಗೆ ನಮ್ಗೆ ಹಿಂಗ್ ಸಾವು ಬರ್ತದೆ ಅಂತಂತಂದ್ರೆ ಆವಾಗ ಎಚ್ಚರ ಆಗ್ತದೆ, ನಾನು ಎಲ್ಲಿದ್ದೇನೆ, ಏನ್ ಮಾಡ್ತಾ ಇದ್ದೇನೆ ಅಂತ ಹೇಳಿ ನಮ್ಮನ್ನ ನಾವು ಒಂದ್ಸರಿ ನೋಡ್ಕೊಳ್ಳೋ ಹಂಗಾಗ್ತದೆ. ಹಾಗೆ ಆದ್ರೆ ಇಂಥ ಅವಕಾಶಗಳು ಬರೋದು ಎಲ್ಲೋ ಕೆಲವರಿಗೆ, ಕೆಲವರು ಗೊತ್ತಾಗುವಷ್ಟರಲ್ಲಿ ಹೋಗೇ ಬಿಟ್ಟಿರ್ತೇವೆ. ಆದ್ರೆ ನಾವೇನ್ ಮಾಡ್ಬೇಕು, ಈ ಒಂದು ಸಾವು ನನಗೆ ಬರೋದು ಖಂಡಿತ, ಯಾವಾಗ ಬರ್ತದೋ ಗೊತ್ತಿಲ್ಲ, ಆದ್ರಿಂದ ನಾವೇನು ತಗೊಂಡು ಹೋಗೋದಿಲ್ಲ, ಎಲ್ಲರನ್ನೂ ಪ್ರೀತಿಯಿಂದ ಕಾಣೋಣ, ಎಲ್ಲರಿಗೂ ಒಳ್ಳೆಯವರಾಗಿರೋಣ ಅಂತ ಹೇಳಿ ಆ ಭಾವನೆ ಬರಬೇಕು ಅಂತಂದ್ರೆ ಆ ಒಂದು ಅನಿತ್ಯತೆ, ಅನಶ್ವರತೆ ಕುರಿತು ನಾವು ಧ್ಯಾನಿಸಬೇಕು. ಇಲ್ಲಿ ಪರೀಕ್ಷಿತ ಮಹಾರಾಜ ಕೂಡ ನೋಡಿದ್ರೆ ಆ ಪಾಂಡವರ ಪೌತ್ರ, ಮೊಮ್ಮಗ, ಅವನು ಕೂಡ ಆ ಸತ್ಸಂಕಲ್ಪವನ್ನ ಮಾಡ್ತಾನೆ. ಅದನ್ನ ಬೋಧಿಸ್ಲಿಕ್ಕೆ ಸಾಕ್ಷಾತ್ ಬ್ರಹ್ಮಜ್ಞಾನಿಯಾದಂಥ ಶುಕ ಮಹರ್ಷಿನೇ ಬಂದು ಆ ಒಂದು ಕಥೆಯನ್ನ ಬೋಧಿಸ್ತಾನೆ. ಹೀಗೆ ಆ ಒಂದು ಕಥಾಪ್ರಸಂಗ ಬರ್ತದೆ. ಇದರಲ್ಲಿ ನಾವೊಂದು ಮೂರನೇ ಸ್ಕಂದದಲ್ಲಿ ಕಪಿಲೋಪದೇಶ ಅನ್ನೋ ಒಂದು ಭಾಗ ಬರ್ತದೆ. ಕಪಿಲ ಮುನಿ, ಕಪಿಲ ಮುನಿ ಅಂತಂದ್ರೆ ಸಾಂಖ್ಯವನ್ನ, ಷಡ್ದರ್ಶನಗಳಲ್ಲಿ ಸಾಂಖ್ಯ ಕೂಡ ಒಂದು. ಆ ಸಾಂಖ್ಯ ದರ್ಶನವನ್ನ ಪ್ರತಿಪಾದಿಸಿದಂಥವರು ಕಪಿಲ ಮುನಿಗಳು, ಸಾಕ್ಷಾತ್ ಶ್ರೀಮನ್ನಾರಾಯಣನ ಅವತಾರ ಅಂತ ಬರ್ತದೆ. ಅವರು ಹೇಗೆ ಅವತರಿಸಿ ಬಂದ್ರು, ಅವರು ಯಾರು ಅಂತ ನಾವು ನೋಡಿದ್ರೆ ಕರ್ದಮ ಅಂತ ಹೇಳಿ ಬ್ರಹ್ಮನ ಪುತ್ರ. ಆ ಕರ್ದಮ ಮಹರ್ಷಿಗಳು ಬ್ರಹ್ಮ ತಂದೆಯಾದಂಥ ಬ್ರಹ್ಮನನ್ನ ಹೋಗಿ ಕೇಳ್ತಾರಂತೆ, ಆತ ಅಪ್ಪ ನಾನು ಏನ್ ಮಾಡ್ಲಿ, ನನ್ನ ಕರ್ತವ್ಯ ಏನು, ನಾನೇನ್ ಮಾಡ್ಲಿ ಅಂತ ಕೇಳಿದಾಗ ಬ್ರಹ್ಮ ಬಹಳಷ್ಟು ಅವರಿಂದ ಸಂಪ್ರೀತನಾಗಿ ನೀನು ಆ ಪ್ರಜಾ ಉತ್ಪತ್ತಿಯನ್ನ ಮುಂದುವರಿಸು ಅಂತ ಹೇಳಿ ಅವನಿಗೆ ಹೇಳ್ತಾನಂತೆ. ತಂದೆ ಕೊಟ್ಟ ಆದೇಶವನ್ನ ಪಾಲಿಸ್ಲಿಕ್ಕೆ ಅವನು ನೇರವಾಗಿ ಕಾಡಿಗೆ ಹೋಗ್ತಾನೆ. ಅಲ್ಲಿ ಉಗ್ರವಾದ ತಪಸ್ಸನ್ನ ಆಚರಣೆ ಮಾಡ್ತಾನೆ. ನೋಡಿ, ಆ ಒಂದು ಸಂತಾನೋತ್ಪತ್ತಿಯನ್ನು ಹೇಳಿದ್ರು ಕೂಡ ಅವನೇನ್ ಮಾಡ್ದ, ಆ ತಪಸ್ಸನ್ನ ಆಚರಿಸ. ಸಾಕ್ಷಾತ್ ನಾವು ಬ್ರಹ್ಮ, ಚತುರ್ಮುಖ ಬ್ರಹ್ಮ ಸೃಷ್ಟಿಕರ್ತನನ್ನು ನೋಡ್ತೇವೆ. ಸೋ ಕಾಮಯತ ಬಹುಸ್ಯಾಂ ಪ್ರಜಾಯೇತಿ ಅಂತೇಳಿ. ಅಂದ್ರೆ ಅವನಿಗೆ ಆಸೆ ಉಂಟಾಯ್ತಂತೆ, ನಾನು ಬಹು ಆಗ್ಬೇಕು ಅಂತ ಹೇಳಿ. ಸತಪೋ ತಪ್ಪೆತ ಸತಪಸ್ತಪ್ತ್ವ ಅಂತ ಬರ್ತದೆ. ಅವಾಗ ಅವನು ಕೂಡ ಆ ಸೃಷ್ಟಿ ಕಾರ್ಯ ಮಾಡೋಕ್ಕೂ ಮುಂಚೆನೆ ಏನ್ ಮಾಡ್ತಾನೆ, ತಪಸ್ಸನ್ನ ಆಚರಿಸ್ತಾನೆ.
ನೋಡಿ, ಅಂದ್ರೆ ಆ ಒಂದು ಯಾವುದೇ ಒಂದು ಆ ಕಾರ್ಯ ಭಗವಂತನಿಗೆ ಆ ಒಂದು ಪ್ರೀತ್ಯರ್ಥವಾಗಿದ್ದವಾಗ ಅಲ್ಲಿ ಆ ಅದ್ಭುತವಾದ ತಪಸ್ಸು ಇರಲೇಬೇಕಾಗ್ತದೆ. ಅದಕ್ಕೆ ಆ ತಪಸ್ಸನ್ನ ಕರ್ದಮ ಮಹರ್ಷಿಗಳು ಆಚರಿಸ್ತಾರೆ. ಆ ಉಗ್ರ ತಪಸ್ಸಿಗೆ ಮೆಚ್ಚಿ ಶ್ರೀಮನ್ನಾರಾಯಣ ಪ್ರತ್ಯಕ್ಷ ಆಗ್ತಾನೆ. ಆ ನಾರಾಯಣನ ದರ್ಶನ ಮಾಡಿ ಮಹರ್ಷಿಗಳು ಸಂಪೂರ್ಣ ಅವರಿಗೆ ಮನಸ್ಸು ತುಂಬಿ ಬರ್ತದೆ. ನೋಡ್ತಾ ನೋಡ್ತಾ ಭಗವಂತನ ಆ ಒಂದು ರೂಪವನ್ನ ಆನಂದಿಸ್ತಾ ಇದ್ಬಿಡ್ತಾರೆ. ಆವಾಗ ಶ್ರೀಮನ್ನಾರಾಯಣ ಹೇಳ್ತಾನೆ, ನೀನು ಯಾವ ಒಂದು ಉದ್ದೇಶಕ್ಕಾಗಿ ನೀನು ತಪಸ್ಸನ್ನು ಮಾಡಿದ್ಯೋ ಅದು ಫಲಿಸ್ತದೆ, ನೀನು ಆ ಒಂದು ಸಂತಾನ ಪಡ್ಕೊಳ್ತೀಯ, ಅಷ್ಟೇ ಅಲ್ಲ ಸಾಕ್ಷಾತ್ ನಾನೇ ನಿನ್ನ ಮಗನಾಗಿ ಪುತ್ರನಾಗಿ ಜನಿಸ್ತೇನೆ ಅಂತ ಹೇಳಿ ಆಶೀರ್ವಾದ ಮಾಡ್ತೇನೆ. ಆ ಕರ್ದಮ ಮಹರ್ಷಿಗಳ ಒಂದು ಆನಂದಕ್ಕೆ ಪಾರವೇ ಇರೋದಿಲ್ಲ, ಬಹಳ ಸಂತೋಷ ಆಗ್ಬಿಡುತ್ತೆ. ಸಾಕ್ಷಾತ್ ನಾರಾಯಣ ಅಂದ್ರೆ ನಾನು ಏಕಶಿತ್ ನನ್ನ ಪುತ್ರನಾಗಿ ಜನಿಸ್ತಾ ಅಂತಂದ್ರೆ ನಂದು ಅಹೋಭಾಗ್ಯ ಅಂತ ಹೇಳಿ ಮತ್ತೆ ಆ ನಾರಾಯಣನಿಗೆ ನಮಿಸಿ ಬರ್ತಾರೆ. ಆಮೇಲೆ ಈ ಕಡೆ ಆ ದೇವಹೂತಿ ಅಂತ ಹೇಳಿ ಆ ಕನ್ಯೆಯ ಜೊತೆ ವಿವಾಹ ಆಗ್ತದೆ, ರಾಜಕುಮಾರಿ ಅವಳ ಜೊತೆ ವಿವಾಹ ಆಗ್ತದೆ. ಅವಳು ಕೂಡ ಬಹಳ ಶ್ರದ್ಧಾವಂತಳಾಗಿರ್ತಾಳೆ. ಅವರಿಗೆ ಒಂಬತ್ತು ಜನ ಪುತ್ರಿಯರು. ನಾವು ನೋಡ್ತೇವೆ, ಅತ್ರಿ ಮಹರ್ಷಿಗಳು, ಆಮೇಲೆ ವಸಿಷ್ಠ ಮಹರ್ಷಿಗಳು, ಆಮೇಲೆ ಪುಲಸ್ತ್ಯ, ಆ, ಕ್ರತು, ಈ ಎಲ್ಲ ಋಷಿಗಳ ಪತ್ನಿಯರಾಗಿ ಒಂಬತ್ತು ಜನ ಪುತ್ರಿಯರು. ನಾವು ನೋಡ್ತೇವೆ, ಆ ಅತ್ರಿ ಮಹರ್ಷಿಗಳ ಪತ್ನಿಯಾಗಿ ಅನಸೂಯ, ವಸಿಷ್ಠ ಮಹ-, ಮಹರ್ಷಿಗಳ ಪತ್ನಿಯಾಗಿ ಅರುಂಧತಿ. ಹಾಗೆ ಆ ಒಂಬತ್ತು ಜನ ಪುತ್ರಿಯರು ಕೂಡ ಬಹಳ ಸುಶೀಲರಾಗಿರ್ತಾರೆ. ಜೊತೆಗೆ ಅವರ ಮದುವೆಯನ್ನ ನೆರವೇರಿಸಿ ಆ ಕಪಿಲನ್ನು ಪುತ್ರನನ್ನ ಕರ್ದಮ ಮಹರ್ಷಿಗಳು ಪಡಿತಾರೆ. ಆ ಆ ಮಗನ ಮೊದಲೇ ಹೇಳಿರ್ತಾರೆ ದೇವಹೂತಿಗೆ, ನಾನು ಈ ಒಂದು ಮಕ್ಕಳಾದ್ಮೇಲೆ ನಾನು ಮತ್ತೆ ವಾಪಸ್ಸು ಕಾಡಿಗೆ ಹೋಗಿ ಆ ಶ್ರೀಮನ್ನಾರಾಯಣನ ಧ್ಯಾನದಲ್ಲಿ ಮುಳುಗ್ತೇನೆ ಅಂತ ಹೇಳಿ. ಅದೇ ಪ್ರಕಾರ ಆ ಪುತ್ರನ ಜನನ ಆದ್ಮೇಲೆ ಅವರು ಆ ಕಾಡಿಗೆ ತೆರಳ್ತಾ ತೆರಳ್ತಾರೆ. ಆ ಅವಾಗ ದೇವಹೂತಿ ಹೇಳ್ತಾರೆ, ಸಾಕ್ಷಾತ್ ನಾರಾಯಣ ನಿನ್ನ ಪುತ್ರನಾಗಿ ಹುಟ್ಟಿದ್ದಾನೆ ದೇವಹೂತಿ, ನಿನಗೇನು ಭಯ ಇಲ್ಲ, ಅವನಿಂದಲೇ ನೀನು ಉದ್ಧಾರ ಆಗ್ತೀಯಾ ಅಂತೇಳಿ. ದೇವಹೂತಿ ಕೂಡ ಅವಳು ಬಹಳ ಸಾಧ್ವಿ ಸ್ವಭಾವದವಳು. ಅವಳು ತನ್ನ ಪುತ್ರನಿಗೆ ಆ ಎಲ್ಲ ವಿಚಾರಗಳನ್ನ, ಆ ಆಧ್ಯಾತ್ಮಿಕ ವಿಚಾರಗಳನ್ನ, ನಾನು ಯಾವುದರಿಂದ ನಾನು ಭಗವಂತನಲ್ಲಿ ಮನಸ್ಸನ್ನ ಹರಿಸ್ಬೋದು, ಹೇಗೆ ನನ್ನ ಮನ್ ಮನಸ್ಸನ್ನ ಭಗವಂತನಿಗೆ ಅರ್ಪಿಸ್ಬೋದು ಅಂಥೇಳಿ ಮಗ ನನಗೆ ತಿಳಿಸು ಅಂತ ಹೇಳಿ ಆ ಕಪಿಲ ಮುನಿಗಳಿಗೆ ಕೇಳ್ಕೊಳ್ತಾಳೆ. ಆವಾಗ ಕಪಿಲ ಮಹರ್ಷಿಗಳು ಜ್ಞಾನಯೋಗ, ಭಕ್ತಿಯೋಗ, ರಾಜಯೋಗ ಮೂರನ್ನು ಕೂಡ ಆ ತಾಯಿಗೆ ತಿಳಿಸ್ತಾರೆ. ಅದರಲ್ಲೂ ಈ ಭಕ್ತಿಯೋಗ.
ಶ್ರೀರಾಮಕೃಷ್ಣರು ಹೇಳೋದು ಕಲಿಯುಗಕ್ಕೆ ಅನ್ನಗತ ಪ್ರಾಣ, ಆದ್ರಿಂದ ಭಕ್ತಿ ಮಾರ್ಗವೇ ಬಹಳ ಶ್ರೇಯಸ್ಕರ, ಬಹಳ ಸುಲಭ ಸಾಧ್ಯ ಅಂಥೇಳಿ. ಅದಲ್ಲದೆ ಭಗವದ್ಗೀತೆಯಲ್ಲಿ ಕೂಡ ನಾವು ನೋಡ್ತೇವೆ, ಭಕ್ತಿ ಯೋಗ ಅನ್ನೋ ಒಂದು ಅಧ್ಯಾಯದಲ್ಲಿ ಅರ್ಜುನ ಕೇಳ್ತಾನೆ, ಭಗವನ್ ನನಗೆ ಒಂದು ಸಂಶಯ ಕಾಡ್ತಾ ಇದೆ, ಯಾಕಂದ್ರೆ ಈಗ ಎರಡೂ ವಿಧದ ಭಕ್ತರನ್ನ ಅಥವಾ ಆ ದಾರಿಗಳನ್ನ ಗೊತ್ತಾಗಿದೆ ಅರ್ಜುನನಿಗೆ. ಯಾವುದು ಒಂದು ಜ್ಞಾನಿಗಳ ಜ್ಞಾನ ಮಾರ್ಗ, ಇನ್ನೊಂದು ಭಕ್ತರ ಒಂದು ಭಕ್ ಅಂದ್ರೆ ಸಾಕಾರ ರೂಪದಲ್ಲಿ ಭಗವಂತನನ್ನ ಆರಾಧಿಸುವಂತ ಭಕ್ತಿ ಮಾರ್ಗ. ಈ ಎರಡರಲ್ಲಿ ಯಾವುದು ಶ್ರೇಷ್ಠ ಅಂತ ಕೇಳಿದವಾಗ ಶ್ರೀಕೃಷ್ಣ ಹೇಳ್ತಾನೆ, ಯಾರು ನನ್ನನ್ನ ಒಂದೇ ಮನಸ್ಸಿನಿಂದ ನನ್ನಲ್ಲಿ ಶ್ರದ್ಧೆಯನ್ನಿಟ್ಟು ನಾನೇ ಸರ್ವಸ್ವ ಅಂತ ಹೇಳಿ ನನ್ನನ್ನು ಭಜಿಸ್ತಾರೋ ಅವರು ಶ್ರೇಷ್ಠರು. ಅಂದ್ರೆ ಭಕ್ತಿ ಮಾರ್ಗವೇ ಶ್ರೇಷ್ಠ, ಭಕ್ತರೇ ಶ್ರೇಷ್ಠ ಅಂಥೇಳಿ ಅವನು ಹೇಳ್ಬಿಡ್ತಾನೆ. ಜೊತೆ ಜೊತೆಗೆ ಹೇಳ್ತಾನೆ, ನಿರಾಕಾರ ಮಾರ್ಗ ಕೂಡ ಅವರು ಕೂಡ ನನ್ನನ್ನು ಪಡ್ಕೊಳ್ತಾರೆ, ಆದ್ರೆ ಸ್ವಲ್ಪ ಕಷ್ಟ ಅದು. ಯಾಕೆ ಈ ಒಂದು ನಾವು ಯಾವಾಗ್ಲೂ ನಮ್ಗೆ ದೇಹದ ಜೊತೆ ತಾದಾತ್ಮ್ಯ, ನಾನು ಅಂದ ತಕ್ಷಣ ನಮ್ಮ ಕಣ್ಣೆದುರಿಗೆ ಬರೋದೇನು ನಮ್ಮ ಶರೀರವೇ, ನಾನು ಅಂದ್ರೆ ಈ ಶರೀರ ಅಂತಾನೆ ನಮ್ಗೆ ಬರೋದು. ಅಷ್ಟು ನಾವು ದೇಹದೊಂದಿಗೆ ತಾದಾತ್ಮ್ಯ ಹೊಂದ್ಬಿಟ್ಟಿರ್ತೇವೆ, ದೇಹದೊಂದಿಗೆ ನಮ್ಮನ್ನು ಗುರುತಿಸ್ಕೊಳ್ತೇವೆ. ಹಾಗಾಗಿ ಆ ಒಂದು ಜ್ಞಾನ ಮಾರ್ಗ, ಅದರಲ್ಲಿ ನಿರಾಕಾರ ತತ್ವ, ಭಗವಂತನಿಗೆ ಯಾವ ಆಕಾರವೂ ಇಲ್ವಾ, ಯಾವ ಒಂದು ರೂಪನೂ ಇಲ್ಲ. ಹಾಗೆ ಅದು ನಿಜ ಸತ್ಯಸ್ಥಿತಿ ಆದ್ರೂ ಕೂಡ ಮನಸ್ಸು ಆ ಒಂದು ನೆಲೆಯಲ್ಲಿ ನಿಲ್ಲೋದಕ್ಕೆ ಕಷ್ಟ ಸಾಧ್ಯ. ಅದಕ್ಕೋಸ್ಕರ ಆ ಮನಸ್ಸಿಗೆ ಸುಲಭ ಆಗುವಂತ ನಾಮರೂಪಗಳನ್ನ ಕೊಟ್ಟು ನಮಗೆ ಈ ಭಕ್ತಿ ಮಾರ್ಗ ಅನುಕೂಲಕರ ಆಗಿದೆ. ಅದಕ್ಕೋಸ್ಕರ ಇಲ್ಲಿ ಕಪಿಲ ಮುನಿಗಳು ಆ ತಾಯಿಗೆ ಹೇಳ್ತಾರೆ, ನಯುಜ್ಯಮಾನಯ ಭಕ್ತ್ಯ ಭಗವತ್ ಭಗವತಿ ಅಖಿಲಾತ್ಮನಿ ಸದೃಶೋಸ್ತಿ ಶಿವಂ ಪಂಥ ಯೋಗಿನಾಂ ಬ್ರಹ್ಮಸಿದ್ಧಯೇ. ಯೋಗಿಗೆ ಬ್ರಹ್ಮಸಿದ್ಧಿ ಆಗ್ಬೇಕಾದ್ರೆ ಸರ್ವಾತ್ಮ ಶ್ರೀಹರಿಯ ಕುರಿತು ಮಾಡಿದ ಭಕ್ತಿಗೆ ಸಾಟಿಯಾದ ಬೇರೆ ಯಾವುದೇ ಶಿವಂ ಪಂಥ ಅಂದ್ರೆ ಮಂಗಳಕರವಾದ ಮಾರ್ಗ ಇರುವುದಿಲ್ಲ. ಆದ್ರಿಂದ ಈ ಭಕ್ತಿ ಮಾರ್ಗವೇ ಬಹಳ ಶ್ರೇಷ್ಠವಾದದ್ದು, ಮಂಗಳಕರವಾದದ್ದು ಅಂತ ಹೇಳಿ ಹೇಳ್ಬಿಡ್ತಾರೆ. ಅದಕ್ಕೋಸ್ಕರ ನಮಗೆ ಇಲ್ಲಿ ದ್ವಂದ್ವ ಇಲ್ಲ. ಎಷ್ಟೋ ಜನ ಆ ಭಕ್ತನಿ ಭಗವಂತ ನಿರಾಕಾರ ನಿರ್ಗುಣ ಅಂತ ಹೇಳ್ಬೋದು, ಆದ್ರೆ ನಮ್ ನಾವು ಯಾವ ಮಟ್ಟಕ್ಕಿದ್ದೇವೆ, ನಮಗೆ ಯಾವುದು ಸಿಗ್ಲಿಕ್ಕೆ ಸಾಧ್ಯ ಇದೆ, ಗ್ರಹಿಸ್ಲಿಕ್ಕೆ ಸಾಧ್ಯ ಇದೆ ಅಂಥ ಒಂದು ಸುಲಭ ಸಾಧ್ಯವಾದ ಭಕ್ತಿ ಮಾರ್ಗ. ಈಗ ಕೇಳ್ತಾರೆ ಕೆಲವರೆಲ್ಲ, ಅಯ್ಯೋ ಆಧ್ಯಾತ್ಮಿಕ ಅಂದ್ರೇನೆ ಕಷ್ಟ ಅನ್ಕೊಂಡ್ಬಿಡ್ತಾರೆ. ಛೇ ಛೇ ಅದೆಲ್ಲ ಎಲ್ಲ ಎಲ್ಲರಿಗೂ ಅರ್ಥ ಆಗೋದಿಲ್ಲ ರೀ, ಅದು ಒಂದು ಒಂದು ವಯಸ್ಸಾದ್ಮೇಲೆ ತಿಳ್ಕೊಳ್ಳಿಕ್ ಹೋಗ್ಬೇಕು, ಇಲ್ಲ ಅಂತಂದ್ರೆ ಅದ್ರ ಸುದ್ದಿಗೆ ಹೋಗ್ಬಾರ್ದು ಅಂತ ಹೇಳಿ. ಯಾಕೆ? ಅದರಲ್ಲಿ ಅವರಿಗೆ ಅಭಿರುಚಿ ಇಲ್ಲ ಅಷ್ಟೇ. ಹ್ಮ್ ಎಲ್ಲ ನಮ್ಮ ಹಿರಿಯರು ಸಂತರೆಲ್ಲ ಹೇಳ್ತಾ ಬಂದಿದ್ದಾರೆ, ಮಗು ಮಗುವಿಗೆ ಒಂದು ಏಳು ವರ್ಷ ತಿಳುವಳಿಕೆ ಬಂದ್ರೆ ಸಾಕು, ಅದಕ್ಕೆ ಆ ಭಗವಂತನ ಕುರಿತಾಗಿ ಆಚರಣೆಗಳ ಕುರಿತಾಗಿ ತಿಳಿಸ್ಕೊಡ್ಬೇಕು. ಯಾಕೆ ಆ ಎಲ್ಲ ಒಂದು ಶಕ್ತಿಯನ್ನ ಸತ್ವವನ್ನ ಅದು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ದೊಡ್ಡವರಾದ್ಮೇಲೆ ಕೂಡ ದೊ ಏನ್ ಮಾಡಬಾರ್ದು, ಬಹಳ ದೇವರು ದೇವರು ಅನ್ಬಾರ್ದು, ಆಶ್ರಮಕ್ಕೆ ಹೋಗ್ಬಾರ್ದು, ಎಲ್ಲ ಅದು ಅರವತ್ತು ವರ್ಷ ಆದ್ಮೇಲೆ ಅಂತ ಹೇಳ್ತಾರೆ. ಹ್ಮ್? ಆದ್ರೆ ನಿಜವಾಗಿ ನಾವು ಸಾರ್ಥಕ ಜೀವನವನ್ನ ನಡೆಸ್ಬೇಕು, ಧನ್ಯರಾಗ್ಬೇಕು ಅಂತಂತಂದ್ರೆ ದೇಹದಲ್ಲಿ ಶಕ್ತಿ ಇರುವಾಗಲೇ ಭಕ್ತಿಯನ್ನ ಮಾಡಬೇಕು. ಅದಕ್ಕೋಸ್ಕರ ಇಲ್ಲಿ ಆ ಒಂದು ಸುಲಭ ಸುಲಭದ ನಾವು ನೋಡಿದ್ವಿ, ಸುಲಭ ಭಕ್ತಿಗೆ ಸುಲಭನೆಂದೆಣಿಸುವ ಜಲರುಹನಾಭನ ನೆನೆ ಮನವೇ, ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವವು. ಹಾಗಾಗಿ ಇವತ್ತು ನಾವು ಆ ಕಡೆ ಈ ಕಡೆ ಇರುವಂಥ ಎಲ್ಲ ಆಕರ್ಷಣೆಗಳನ್ನ ಪಕ್ಕಕ್ಕಿಟ್ಟು ಆ ಭಗವಂತನನ್ನ ನಮ್ಮ ಭಾವದಿಂದ, ಪ್ರೀತಿಯಿಂದ, ಭಗವಂತನ ಕಡೆ ಹರಿಸೋ ಪ್ರೀತಿನೇ ಭಕ್ತಿ. ಆ ಒಂದು ಪ್ರೀತಿಯಿಂದ ಅವನನ್ನ ಕರೆಯೋ ಹಂಗಾಗ್ಬೇಕು. ಅದಕ್ಕೆ ಇಲ್ಲಿ ನಾವು ನೋಡ್ತೇವೆ, ಆ ಎಷ್ಟೊಂದು ನಮ್ಗೆ ಉದಾಹರಣೆಗಳು ಸಿಗ್ತವೆ. ಗೋಪಿಕಾ ಸ್ತ್ರೀಯರಾಗ್ಬೋದು, ನಮ್ಮ ಒಂದು ದಾಸ ಪರಂಪರೆ ಎಷ್ಟು ಅದ್ಭುತವಾದ ಗೀತೆಗಳನ್ನ ಕೊಟ್ಟೋಗಿದ್ದಾರೆ ಪುರಂದರದಾಸರು. ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಮ್ಗೆ ಮತ್ತೆ ಮತ್ತೆ ಆ ಹರಿಸ್ಮರಣೆ ಹೆಂಗ್ ಮಾಡ್ಬೇಕು ಅನ್ನೋದನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ನಾವು ನೋಡಿದ್ವಲ್ಲ, ನಾವೆಲ್ಲ ಏನ್ ಮಾಡ್ತೇವೆ, ನಾವೆಲ್ಲ ಎಕ್ಸ್ಕ್ಯೂಸ್ ಬೇಕು ಅಂತ ಹೇಳ್ತೇವೆ. ನನಗೆ ಅದು ಬರೋದಿಲ್ಲ, ಇದು ಬರೋದಿಲ್ಲ, ಅದು ಈ ಈ ವಿಚಾರದಲ್ಲಿ ಬೇರೆದು ಹೆಂಗಾರು ಮಾಡ್ತೇವೆ. ಜಪವೊಂದರಿಯೇನು ತಪವೊಂದರಿಯೇನು ಉಪದೇಶ ಇಲ್ಲೆಂದೆನ ಬೇಡ. ನಮ್ಗೆಲ್ಲ ಒಂದೇನಾದ್ರೂ ನೆಪ ಬೇಕು, ಒಂದ್ ಕಾರಣ ಬೇಕು ಭಗವಂತ ಸ್ಮರಣೆ ಬಿಡ್ಲಿಕ್ಕೆ. ಅಯ್ಯೋ ನಮ್ಗೆ ಅದು ಗೊತ್ತಿಲ್ರಿ, ಇದು ಗೊತ್ತಿಲ್ರಿ ಅಂಥೇಳಿ, ಮತ್ತೆ ದೀಕ್ಷೆ ಆಗಿಲ್ಲ ಅಂತೆಲ್ಲ ನಾವು ಪುಂಡು ಕಾರಣಗಳನ್ನು ಹೇಳ್ತೇವೆ. ಅದಕ್ಕೆ ದಾಸರು ಹೇಳೇ ಕೊಟ್ಟಿದ್ದಾರೆ, ಅದೆಲ್ಲ ನೀ ಕಾರಣ ಕೊಡ್ಲಿಕ್ಕೆ ಹೋಗ್ಬೇಡ, ಉಪಾಯದಿಂದಲೇ ಆ ಭಗವಂತನನ್ನ ಸ್ಮರಣೆ ಮಾಡು.